ನೇಮಿಸಿದ ತನಿಖಾಧಿಕಾರಿಗಳ ತಂಡವು ನ್ಯಾಯಾಲಯದ ನಿರ್ದೇಶನದಲ್ಲಿ ನಡೆಸ್ತಾ ಇರುವ ತನಿಖೆಯನ್ನ ಹಾದಿ ತಪ್ಪಿಸುವ ಕುತಂತ್ರದಿಂದ ರಾಜ್ಯಪಾಲರ ಮೊರೆ ಹೋಗಿರುವುದು ಹಾಸ್ಯಾಸ್ಪದ ಆಗಿದೆ ಎಂದು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾದ ಡಿ. ಮಂಜುನಾಥ್ ಸುದ್ದಿಗೋಷ್ಠಿಯಲ್ಲಿ ಟೀಕಿಸಿದ್ದಾರೆ. ಭ್ರಷ್ಟಾಚಾರ, ಸಜ್ಜನ ಪಕ್ಷಪಾತ ಮಾಡ್ತಲೇ ಸರ್ವಾಧಿಕಾರಿಯಂತೆ ವರ್ತಿಸುವುದಕ್ಕೆ ಕಸಾಪ ನಿಬಂಧನೆಗಳನ್ನು ಬೇಕಾಬಿಟ್ಟಿಯಾಗಿ ಬದಲಿಸಿದರು. ಕಾರ್ಯಕಾರಿ ಸಮಿತಿಯೇ ಪ್ರಧಾನವಾಗಿದ್ದ ನಿಬಂಧನೆಯನ್ನ ಮೂಲಾಗ್ರಹ ಬದಲಾವಣೆ ಹೆಸರಲ್ಲಿ ಅಧ್ಯಕ್ಷರೇ ಕೇಂದ್ರಿತವಾಗಿ ಮಾಡಿಕೊಂಡು ಹುನ್ನಾರವನ್ನ ನ್ಯಾಯಾಲಯದಲ್ಲಿ ಪ್ರಶ್ನಿಸಲಾಗಿದೆ ಎಂದರು. ಇನ್ನು ನಿಬಂಧನೆ ತಿದ್ದುಪಡಿ ಸಮಿತಿಯನ್ನ ನಿವೃತ್ತ ಹೈಕೋರ್ಟ್ ನ್ಯಾಯಾಧೀಶರನ್ನ ಮುಂದಿಟ್ಟುಕೊಂಡು ಎಲ್ಲರನ್ನ ಹಾದಿ ತಪ್ಪಿಸ್ತಾ ಇದ್ದು ಗೊತ್ತಿದೆ. ಇನ್ನು ಸಮಿತಿಯಲ್ಲಿದ್ದ ನ್ಯಾಯಾಧೀಶರು ತಾವು ಕೊಟ್ಟ ಸಲಹೆಗಳನ್ನು ಸ್ವೀಕರಿಸಿಲ್ಲ ಎಂದು ಅನೇಕ ಸಂದರ್ಭದಲ್ಲಿ ಹೇಳಿದ್ದಾರೆ. ಇನ್ನು ತಮಗೆ ಬೇಕಾದ ಹಾಗೆ ನಿಬಂಧನೆಗಳನ್ನ ಕುಲಗೆಡಿಸಿದ್ದಾರೆ ಎನ್ನುವ ಸತ್ಯ ಅವರಿಂದಲೇ ಬಹಿರಂಗಪಡಿಸುವುದಕ್ಕೆ ಒತ್ತಾಯಿಸುತ್ತೇವೆ. ಇನ್ನು ಕಸಾಪ ಒಳಗೆ ನಡೆಸಿದ ಕೋಟಿ ಕೋಟಿ ಅವ್ಯವಹಾರ ಹೊರಬಂದಿದ್ದು, ಲೆಕ್ಕ ಪರಿಶೋಧಕರ ವರದಿಯಲ್ಲಿ ಪ್ರತಿಯೊಂದು ಕಾಮಗಾರಿ ಖರೀದಿಗಳಲ್ಲಿ ವಂಚಿಸಿರೋದು ತನಿಖೆಯಿಂದ ಬಹಿರಂಗ ಆಗಬೇಕು. ಇನ್ನು ನಾವು ಸೇರಿದಂತೆ ನಾಡಿನ ಕಸಾಪ ಸದಸ್ಯರು ಬೀದಿಗಿಳಿದು ಹೋರಾಟ ಮಾಡಿದರ ಫಲವಾಗಿ ಸರ್ಕಾರ ತನಿಖೆಗೆ ವ್ಯವಸ್ಥೆ ಮಾಡಿ ಆಡಳಿತಾಧಿಕಾರಿಗಳನ್ನ ನೇಮಿಸಿತ್ತು. ತನಿಖೆಗೆ ತಡೆ ಕೋರಿ ಹೈಕೋರ್ಟ್ ಮೆಟ್ಟಿಲೇರಿದವರು ಇದೇ ಮಹೇಶ್ ಜೋಶಿ. ನ್ಯಾಯಾಲಯದ ನಿರ್ದೇಶನದಂತೆ ತನಿಖೆ ಸಾಗಿದೆ. ಇನ್ನು ಜನವರಿ 13ಕ್ಕೆ ಮತ್ತೆ ನ್ಯಾಯಾಲಯದ ಮುಂದೆ ಬರಲಿದೆ ಎಂದು ಹೇಳಿದರು.
ಹಾಗೆ ಬೇಕಾಬಿಟ್ಟಿಯಾಗಿ ನಿಬಂಧನೆಯನ್ನು ತಿದ್ದುಪಡಿ ಮಾಡಿದ್ರು. ಅದನ್ನು ವಿರೋಧ ಮಾಡಿದ ನಮ್ಮ ಎಲ್ಲರನ್ನ ಕೂಡ ಕತ್ತಲೆಯಲ್ಲಿ ಇಟ್ಟು ಅದನ್ನು ಅನುಷ್ಠಾನ ತರುವಂಥ ಪ್ರಯತ್ನ ಮಾಡಿದ್ರು. ಆವಾಗಲೂ ಕೂಡ ನಿವೃತ್ತ ನ್ಯಾಯಾಧೀಶರನ್ನೇ ಅವ ಆಶ್ರಯ ಪಡೆದಿದ್ದು. ಅರಳಿ ನಾಗರಾಜ್ ಅವರು ಮಾನ್ಯ ನಿವೃತ್ತ ನ್ಯಾಯಾಧೀಶರು, ಅವರು ಕನ್ನಡದಲ್ಲಿ ತೀರ್ಪು ಬರೆದಿದ್ದಾರೆ. ಅವರು ಪರಿಷತ್ತಿನ ನಿಬಂಧನೆ ತಿದ್ದುಪಡಿಯ ಸಮಿತಿಯ ಅಧ್ಯಕ್ಷತೆ ಅವ್ರದ್ದು ಅಂತ ಹೇಳಿ ನಮಗೆಲ್ಲ ಹಾದಿ ತಪ್ಪಿಸುವ ಪ್ರಯತ್ನ ಮಾಡಿದ್ರು. ನಾನು ಕಾರ್ಯಕಾರಿ ಸಮಿತಿಯಲ್ಲಿ ಪ್ರಶ್ನೆ ಮಾಡಿದೆ, ಅಲ್ಲ ಸ್ವಾಮಿ, ಮಾನ್ಯ ಅರಳಿ ನಾಗರಾಜ್ ಅವರು ಕನ್ನಡದಲ್ಲಿ ತೀರ್ಪು ಬರೆದಿದ್ದಾರೆ, ತುಂಬ ಸಂತೋಷ. ಆದರೆ ಪರಿಷತ್ತಿನ ವಿಚಾರದಲ್ಲಿ ಅವರಿಗೇನು ಗೊತ್ತು? ಮತ್ತು ಆ ಸಮಿತಿಯಲ್ಲಿ ಇದ್ದಂಥ ಹಲವರು ಪರಿಷತ್ತೇ ಗೊತ್ತಿಲ್ಲ, ಪರಿಷತ್ತಿನಿಗೆ ಒಂದು ದಿವಸನೂ ಕಾಲಿಟ್ಟಿಲ್ಲ, ಸದಸ್ಯರಲ್ಲ. ನೀವು ಅವರನ್ನು ಇಟ್ಟುಕೊಂಡು ಅವ್ರ ಸಲಹೆ ಮೇರೆಗೆ ಈ ರೀತಿಯ ದುರುಪಯೋಗ ಮಾಡ್ಕೊತಾ ಇರೋದು ಸರಿಯಲ್ಲ ಅಂತ ಹೇಳಿ ಪ್ರಶ್ನೆ ಮಾಡಿದ್ದು ಇದೆ. ಇವತ್ತು 3 ತಿಂಗಳಿಂದ ತನಿಖೆ ನಡೀತಾ ಇದೆ. ತನಿಖೆಯ ಒಂದು ಹಂತದವರೆಗೆ ಬಂದು ನಾಳೆ ನ್ಯಾಯಾಲಯದಲ್ಲಿ ಅದು ತನಿಖಾ ವರದಿ ನ್ಯಾಯಾಲಯದ ಗಮನಕ್ಕೆ ತರುವಂಥ ಪ್ರಕ್ರಿಯೆ ನಡೆಯುತ್ತೆ. ಈ ಸಂದರ್ಭದಲ್ಲಿ ಸರ್ಕಾರ ಏನು ಅಧಿಕಾರಿಗಳ ತಂಡವನ್ನು ಮಾಡಿ ತನಿಖೆಗೆ ಒಳಪಡಿಸಿದಾಗ ಆ ತನಿಖೆಯ ವಿರುದ್ಧ ತಡೆ ಹೋದವನು ಈತನೇ.
ಹೈಕೋರ್ಟಲ್ಲಿ ತಡೆ ಹೋದಾಗ ಜಡ್ಜು ಆ ಎಲ್ಲ ವರದಿಯನ್ನು ನೋಡ್ತಾರೆ. ವರದಿಯನ್ನು ನೋಡಿದ್ರೆ ಏನ್ರಿ ಇಷ್ಟೊಂದು ಎಲ್ಲ ಭ್ರಷ್ಟಾಚಾರದ ಆಪಾದನೆಗಳು ಎಲ್ಲ ಕಾಣ್ತಾ ಇದ್ದಾವೆ, ಈ ತನಿಖೆ ಆಗಲಿ ಬಿಡಿ ಅಂತ ಹೇಳಿ ನ್ಯಾಯಾಲಯದ ನಿರ್ದೇಶನದ ಮೇಲೆ ತನಿಖೆ ನಡೀತಾ ಇರೋದು. ಮತ್ತು ಆ ತನಿಖೆ ನಡೀತಾ ಇರುವಾಗಲೇ ಇವನು ನ್ಯಾಯಾಂಗ ನಿಂದನೆ ಆಗೋದಿಲ್ವ? ರಾಜ್ಯಪಾಲರ ಮೂಲಕವಾಗಿ ನಿವೃತ್ತ ನ್ಯಾಯಾಧೀಶರನ್ನು ಬಳಸ್ಕೊಂಡು ಮತ್ತೊಂದು ತನಿಖೆ ಮಾಡಿ ಅನ್ನುವಂಥದ್ದು. ಅಂದರೆ ಇಲ್ಲಿ ಯಾವ ಸೇವೆ ಮಾಡೋಕ್ಕೆ ಅಂತ ಹೇಳಿ ಪರಿಷತ್ತಿನ ಅಧ್ಯಕ್ಷನಾದಂಥ ವ್ಯಕ್ತಿ ತಿಂಗಳಿಗೆ 2 ಲಕ್ಷ ಸಂಬಳ ತಗೊಳಕ್ಕೆ ನಿಂತಿದ್ದು, ಪರಿಷತ್ತಿನ ಇಂದ 2 ಜನ ಡ್ರೈವರು, ಇದರದ್ದು ಫೋನ್ ಬಿಲ್ಲು ಅದು ಇದು ಅಂತೇಳಿ ಎಲ್ಲ ಒಂದು 30-40 ಲಕ್ಷ ರೂಪಾಯಿ ವರ್ಷಕ್ಕೆ ಕ್ಲೈಮ್ ಮಾಡಿದ್ದು. ಅದೆಲ್ಲದರ ಆಚೆ ನಮ್ಮ ಪರಿಷತ್ತಿನ 108ನೆಯ ವಾರ್ಷಿಕ ಅಧಿವೇಶನದ ಇದು ವಾರ್ಷಿಕ ವರದಿ. ಈ ವಾರ್ಷಿಕ ವರದಿಯಲ್ಲಿ ಲೆಕ್ಕ ಪರಿಶೋಧಕರು ಇವರು ಏನೇನೆಲ್ಲ ಭ್ರಷ್ಟಾಚಾರ ಮಾಡಿದ್ದಾರೆ ಇದನ್ನು ದಾಖಲೆ ಮಾಡಿದ್ದಾರೆ. ಸೊ ಈ ದಾಖಲೆ ಇದನ್ನು ಇಟ್ಕೊಂಡು ಇವನು ಸರ್ವ ಸದಸ್ಯರ ಸಭೆ ಮಾಡಬೇಕಾಗಿತ್ತು. ಯಾರೂ ಸದಸ್ಯರು ಇಲ್ಲದ, ಸಂಪರ್ಕ ವ್ಯವಸ್ಥೆ ಇಲ್ಲದ, ಯಾವುದೇ ಸೌಲಭ್ಯವಿಲ್ಲದ ದೂರದ ಜಾಗದಲ್ಲಿ ಈ ಸರ್ವ ಸದಸ್ಯರ ಸಭೆ ಮಾಡಬೇಕು ಅಂತ ಹೊರಟ. ಆಗ ನಾವು ಶಿವಮೊಗ್ಗದಿಂದ, ಮಂಡ್ಯದಿಂದ ನಾವು ದೊಡ್ಡ ಸಂಖ್ಯೆಯಲ್ಲಿ ಆ ಶಿಬಿರ ಇದಕ್ಕೆ ಸರ್ವ ಸದಸ್ಯ ಸಭೆಗೆ ಹೋಗಬೇಕು ಅಂತೇಳಿ ತೀರ್ಮಾನ ತಗೊಂಡು ಅದರ ಪ್ರಯತ್ನ ಮಾಡಿದ್ವಿ. ಆ ವಿಚಾರ ಗೊತ್ತಾಗಿ ಇವನು 4-5 ಬಾರಿ ಏನು ಎಷ್ಟು ರಿಮೋಟ್ ಪ್ಲೇಸ್ ಇದ್ದರೂ ಕೂಡ ಇಲ್ಲಿಗೂ ಎಲ್ಲ ಬರ್ತಾರಲ್ಲ ಅಂತೇಳಿ ಅದನ್ನು ಸಭೆನ ನಡೆಸ್ದೇನೆ ಆ ಒಂದು ವರದಿಯ ಅನುಮೋದನೆಯೂ ಕೂಡ ಆಗದಂಗೆ ಇರುವಂಥದ್ದು.